ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇದು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆಗಳನ್ನು ತೆಗೆದುಕೊಂಡು ಮಾಡ್ತಿರ್ತಕ್ಕಂತಹ ಪ್ರಶ್ನೋತ್ತರಗಳ ಸರಣಿ. ಸೊ ಈ ವರ್ಷದ ಟೆಸ್ಟ್ ಸೀರೀಸ್ನ ಭಾಗ 6 ಇದು. ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಭಾರತದ ಸಂವಿಧಾನದ ಯಾವ ಅನುಸೂಚಿಯು ಪುರಸಭೆಗಳ ಕುರಿತು ತಿಳಿಸುತ್ತದೆ? ಸಂವಿಧಾನದ ಯಾವ ಅನುಸೂಚಿ ಪುರಸಭೆಗಳ ಕುರಿತು ತಿಳಿಸುತ್ತದೆ? ಆಪ್ಷನ್ಗಳನ್ನು ನೋಡಿಕೊಂಡು ಉತ್ತರವನ್ನು ನೀಡ್ಬೋದು, ಪಾಸ್ ಮಾಡಿ ಉತ್ತರವನ್ನು ನೀಡ್ಬೋದು. 12ನೇ ಅನುಸೂಚಿಯು ಭಾರತ ಸಂವಿಧಾನದಲ್ಲಿ ಪುರಸಭೆಗಳ ಬಗ್ಗೆ ಮಾತನಾಡುತ್ತೆ. ಇನ್ನು 5ನೇ ಅನುಸೂಚಿಯಲ್ಲಿ ಕೊಟ್ಟಿರ್ತಕ್ಕಂಥ 5ನೇ ಅನುಸೂಚಿ ಅನುಸೂಚಿತ ಪ್ರದೇಶ ಮತ್ತು ಬುಡಕಟ್ಟು ಪ್ರದೇಶದ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ, 7ನೇ ಅನುಸೂಚಿ ಕೇಂದ್ರ, ರಾಜ್ಯ ಮತ್ತು ಸಮವರ್ತಿ ಪಟ್ಟಿಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಇನ್ನು 10ನೇ ಅನುಸೂಚಿ ಪಕ್ಷಾಂತರ ನಿಷೇಧದ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. 11ನೇ ಅನುಸೂಚಿ ಪಂಚಾಯಿತಿಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಇನ್ನು 9ನೇ ಅನುಸೂಚಿ ಭೂ ಸುಧಾರಣೆ, 8ನೇ ಅನುಸೂಚಿ 22 ಅಧಿಕೃತ ಭಾಷೆಗಳು, 6ನೇ ಅನುಸೂಚಿ ಈಶಾನ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀಡುತ್ತೆ. ಇನ್ನು 5ನೇದು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. 4ನೇದು ವಿವಿಧ ರಾಜ್ಯಗಳಿಂದ ರಾಜ್ಯಸಭೆಗೆ ಸ್ಥಾನಗಳಿಂದ ಅದರ ಬಗ್ಗೆ ಮಾತನಾಡುತ್ತೆ. 3ನೇ ಅನುಸೂಚಿ ಪ್ರಮಾಣ ವಚನಗಳು, 2ನೇ ಅನುಸೂಚಿ ಸಂಬಳ ಮತ್ತು ಸವಲತ್ತುಗಳು, 1ನೇ ಅನುಸೂಚಿ ನಮ್ಮ 28 ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು, ರಾಷ್ಟ್ರೀಯ ರಾಜಧಾನಿ, ಭೂಪ್ರದೇಶಗಳ ವಿವರಗಳನ್ನು ಸಂಪೂರ್ಣವಾಗಿ ತಿಳಿಸ್ಕೊಡುತ್ತೆ. ಸೊ ಸಂವಿಧಾನ ಅಂತ ಬಂದಾಗ, ಅನುಸೂಚಿಗಳು ಅಂತ ಬಂದಾಗ ಯಾವ ಯಾವ ಅನುಸೂಚಿಗಳಲ್ಲಿ, 12 ಅನುಸೂಚಿಗಳಲ್ಲಿ ಯಾವ್ಯಾವುದ್ರೊಳಗಡೆ ಯಾವ್ದು ಬರುತ್ತೆ ಅಂತ ನೀವು ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. 1953ರಲ್ಲಿ ರಾಜ್ಯ ಪುನರ್ರಚನಾ ಆಯೋಗವನ್ನು ಯಾರ ಅಧ್ಯಕ್ಷತೆಯಲ್ಲಿ ನೇಮಕ ಮಾಡಲಾಯಿತು? ಇದು ಮುಂದಿನ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ತುಂಬ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆಲ್ರೆಡಿ ಕೇಳಿದರೆ ಫಜಲ್ ಅಲಿ ಆಯೋಗ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಭಾರತ ಸಂವಿಧಾನದ ಯಾವ ವಿಧಿಯು ರಾಜ್ಯ ಎಂಬ ಪದದ ಅರ್ಥವನ್ನ ಮತ್ತು ವ್ಯಾಪ್ತಿಯನ್ನ ವಿವರಿಸುತ್ತದೆ? ಸರಿಯಾದ ಉತ್ತರ ವಿಧಿ 12, ಎರಡನೇ ಭಾಗದಲ್ಲಿ ಕಂಡುಬರ್ತದೆ ವಿಧಿ 12. ಈ ಕೆಳಗಿನವುಗಳಲ್ಲಿ ವಿದೇಶಿಗರನ್ನು ಹೊರತುಪಡಿಸಿ ಭಾರತೀಯ ಪ್ರಜೆಗಳಿಗೆ ಮಾತ್ರ ಲಭ್ಯವಿರುವ ಮೂಲಭೂತ ಹಕ್ಕು ಯಾವುದು ಅಂತ ಕೇಳಿದ್ದಾರೆ. 21, 21A, 30, 23. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3, 30ನೇ ವಿಧಿ. ವಿದೇಶಿಗರನ್ನ ಹೊರತುಪಡಿಸಿ ಭಾರತೀಯ ಪ್ರಜೆಗಳಿಗೆ ಮಾತ್ರ ಲಭ್ಯವಿರತಕ್ಕಂತಹ ವಿಧಿಗಳು ವಿಧಿ 15, ವಿಧಿ 16, 19, 29 ಮತ್ತು 30. ಈ ಆಪ್ಷನ್ಗಳು ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬಂದರೆ ಉತ್ತರವನ್ನು ನೀವು ಆರಾಮಾಗಿ ನೀಡಬಹುದಾಗಿರ್ತದೆ. 15, 16, 19, 29 ಮತ್ತು 30.
ಇನ್ನು ಉಳಿದಂತೆ ವಿಧಿ ಪ್ರಾರಂಭದ ವಿಧಿಗಳೇನಿವೆ, ವಿಧಿ 14, ವಿಧಿ 20, 21, 21A, 22, 23, 24, 25, 26, 27, 28 ಇವೆಲ್ಲ ವಿದೇಶಿಗರಿಗೂ ಮತ್ತು ಭಾರತೀಯರಿಗೂ ಸಮಾನವಾಗಿ ಇರ್ತದೆ, ಯಾವುದೇ ಬದಲಾವಣೆಗಳು ಅದರಲ್ಲಿ ಇರೋದಿಲ್ಲ. ಇನ್ನು ಪೊಲೀಸ್ ಎಕ್ಸಾಮ್ಗಳಲ್ಲಿ ಜಾಸ್ತಿ ಕೇಳಿರ್ತಕ್ಕಂಥ ಮಾಹಿತಿಗಳನ್ನು ನಾವು ನೋಡೋದಾದರೆ 14ರಿಂದ 18ನೇ ವಿಧಿಗಳ ತನಕ ಭಾಳಷ್ಟು ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸಮಾನತೆಯ ಹಕ್ಕು ಅಂತ ನಾವು ಅದನ್ನು ಹೇಳ್ತೀವಿ, ರೈಟ್ ಟು ಈಕ್ವಾಲಿಟಿ. 14ರಿಂದ 18ನೇ ವಿಧಿ ತನಕ ನಿಮಗೆ ಕಂಡು ಬರ್ತದೆ ಸಮಾನತೆಯ ಹಕ್ಕು. ಸೊ ವೆರಿ ವೆರಿ ಇಂಪಾರ್ಟೆಂಟು. ಅದರಲ್ಲಿ 14ನೇ ಬಗ್ಗೆ ತುಂಬ PC ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಕಾನೂನಿನ ಮುಂದೆ ಎಲ್ಲರೂ ಸರಿಸಮಾನರು ಅನ್ನೋ ಮಾಹಿತಿಯನ್ನು ಕೊಡುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ವಿಧಿಗಳು, 14ನೇ ವಿಧಿ ಏನು ಹೇಳುತ್ತೆ, 15ನೇ ವಿಧಿ ಏನು ಹೇಳುತ್ತೆ, 16 ಯಾವ್ದು ಹೇಳುತ್ತೆ, 17 ಯಾವ್ದು ಹೇಳುತ್ತೆ, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಯಾವ ವಿಧಿ ಮಾತನಾಡುತ್ತೆ, ಬಿರುದು ಬಾವಲಿಗಳು ಇರಬಾರ್ದು ಅಂತ ಯಾವ ವಿಧಿ ಹೇಳುತ್ತೆ, ಎಲ್ಲ ಸರ್ಕಾರಿ ಉದ್ಯೋಗಗಳಲ್ಲಿ ಎಲ್ಲರಿಗೂ ಸಮಾನವಾದ ಅವಕಾಶ ಅಂತ ಯಾವ ವಿಧಿ ಹೇಳುತ್ತೆ, ಈ ರೀತಿ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೊಬೇಕಾಗತ್ತೆ. ಇದರಿಂದ ಮುಂಬರುವ ಪರೀಕ್ಷೆಗೆ ತುಂಬ ಅನುಕೂಲ ಆಗುತ್ತೆ. 14ರಿಂದ 18ನೇ ವಿಧಿಯನ್ನು ಓದ್ಕೊಳ್ಳಿ. ಅದಾದಮೇಲೆ ಸ್ವಾತಂತ್ರ್ಯದ ಹಕ್ಕು, ರೈಟ್ ಟು ಫ್ರೀಡಮ್ ಬರುತ್ತೆ 19ರಿಂದ 22. ಅದ್ರ ಬಗ್ಗೆ ಆಗಾಗ ಎಕ್ಸಾಮ್ಸಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕೇಳ್ತಾರೆ. ಅದರಲ್ಲೂ 21A ಏನಿದೆ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಹೊರತೆಗೆದಿದ್ದು 86ನೇ ತಿದ್ದುಪಡಿ ಮೂಲಕ 2002ನೇ ಇಸ್ವಿಲಿ. ಇದ್ರ ಬಗ್ಗೆಯೂ ಕೂಡ ಹಲವಾರು ಪರೀಕ್ಷೆಗಳಲ್ಲಿ ಶಿಕ್ಷಣದ ಹಕ್ಕು 21A article ಏನಿದೆ 2002ರಲ್ಲಿ 86ನೇ ತಿದ್ದುಪಡಿ ಮಾಡಿ 21A ಏನು ಆ್ಯಡ್ ಮಾಡಿದ್ರು. ಅದ್ರ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟು, ಇದನ್ನು ನೀವು ನೆನಪಲ್ಲಿಟ್ಕೋಬೇಕು. ಈ ರೀತಿಯಾಗಿ ನೀವು ಓದ್ಕೋಬೇಕಾಗತ್ತೆ. ಇನ್ನು ಮುಂದೆ ಅಟಾರ್ನಿ ಜನರಲ್ ಅವರು ಸಂಸತ್ತಿನ ಸದನಗಳಲ್ಲಿ ಭಾಗವಹಿಸುವ, ಮಾತನಾಡುವ ಹಾಗೂ ಸಂಸತ್ತಿನ ಯಾವುದೇ ಸಮಿತಿಯ ಸದಸ್ಯರಾಗಬಹುದು, ಆದರೆ ಮತದಾನ ಮಾಡುವಂತಿಲ್ಲ ಎಂದು ಈ ಕೆಳಗಿನ ಯಾವ ವಿಧಿ ಹೇಳುತ್ತದೆ? ಸೊ ಅಟಾರ್ನಿ ಜನರಲ್ ಬಗ್ಗೆ ಮಾತಾಡ್ತಿದ್ದೀವಿ ಇಲ್ಲಿ. ಕೇಂದ್ರ ಸರ್ಕಾರದ ಅತಿ ದೊಡ್ಡ ಕಾನೂನು ಮಂತ್ರಿಗಳು ಅಟಾರ್ನಿ ಜನರಲ್ ಆಗಿರ್ತಾರೆ. ಹಾಗೆ ರಾಜ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಕಾನೂನು ಮಂತ್ರಿಗಳು ಅಡ್ವೊಕೇಟ್ ಜನರಲ್ ಆಗಿರ್ತಾರೆ. ಇವರಿಬ್ಬರ ಬಗ್ಗೆ ಅವರ ಆರ್ಟಿಕಲ್ಲು, ಅಧಿಕಾರ ವ್ಯಾಪ್ತಿ ಎಲ್ಲದರ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ಪ್ರೆಸೆಂಟು ಅಟಾರ್ನಿ ಜನರಲ್ ಯಾರಿದ್ದಾರೆ, ಅಡ್ವೊಕೇಟ್ ಜನರಲ್ ಯಾರಿದ್ದಾರೆ ಕರ್ನಾಟಕಕ್ಕೆ ಬಂದರೆ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗತ್ತೆ. ಪ್ರೀವಿಯಸ್ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 88ನೇ ವಿಧಿಯ ಮೂಲಕ ಅಟಾರ್ನಿ ಜನರಲ್ ಅವರು ಸಂಸತ್ತಿನ ಯಾವುದೇ ಸದನಗಳಲ್ಲಿ ಭಾಗವಹಿಸ್ಬೋದು, ಮಾತನಾಡ್ಬೋದು ಮತ್ತು ಯಾವುದೇ ಸಮಿತಿಯನ್ನು ಫಾರ್ಮ್ ಮಾಡಿದಾಗ ಸಂಸತ್ತಿನ ಒಳಗಡೆ ಅದರ ಸದಸ್ಯರಾಗ್ಬೋದು. ಆದರೆ ಮತದಾನದ ಹಕ್ಕು ಅವರಿಗೆ ಅಧಿಕೃತವಾಗಿ ಸಿಗೋದಿಲ್ಲ. ಈ ಕೆಳಗೆ ಕೊಟ್ಟಿರುವ ಹೇಳಿಕೆಗಳಲ್ಲಿ ರಾಜ್ಯಸಭೆಗೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆ ತಪ್ಪಾಗಿದೆ? ಆರನೇ ಪ್ರಶ್ನೆ, ಸೊ ಇಲ್ಲಿ ಹೇಳಿಕೆಗಳನ್ನು ನೀವು ಓದ್ಕೊಂಡ್ರೆ ಸಚಿವ ಸಂಪುಟದ ಮೇಲೆ ಅವಿಶ್ವಾಸ ನಿರ್ಣಯದ ಮೇಲೆ ಮತ ನೀಡುವ ಅಧಿಕಾರವಿದೆ ಅಂತ ಇದೆ. ಮೊದಲನೇ ಹೇಳಿಕೆ ತಪ್ಪು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹಿಂತೆಗೆದುಕೊಳ್ಳಲು ರಾಜ್ಯಸಭೆ ನಿರ್ಣಯವನ್ನು ಕೈಗೊಳ್ಳಲಾಗುತ್ತೆ, ಇದು ಕೂಡ ತಪ್ಪು. ರಾಜ್ಯಸಭೆಯು ಹಣಕಾಸು ಮಸೂದೆಯನ್ನು 28 ದಿನಗಳವರೆಗೆ ತಡೆ ಹಿಡಿಯಬಹುದು, ಇದು ಕೂಡ ತಪ್ಪು. ಮೇಲಿನ ಎಲ್ಲ ಹೇಳಿಕೆಗಳು ತಪ್ಪಾಗಿವೆ. ಆಪ್ಷನ್ 4 ಸರಿಯಾದಂಥ ಉತ್ತರ. ಸ್ಥಳೀಯ ಸಂಸ್ಥೆಯ ಸದಸ್ಯರಾಗೋದಕ್ಕೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು ಅಂತ ಮುಂದಿನ ಪ್ರಶ್ನೆ ಇದೆ. ಕನಿಷ್ಠ 21 ವರ್ಷಗಳಾಗಿರ್ಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಜಾನ್ ಮತಾಯಿ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಕೆಳಕಂಡ ಯಾವ ಸಮಿತಿಯನ್ನು ರಚನೆ ಮಾಡಲಾಯಿತು ಅಂತ ಮುಂದಿನ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂದಾಜು ಸಮಿತಿ. ಈ ರೀತಿ ಸಮಿತಿಗಳ ಬಗ್ಗೆ ಇದನ್ನು ಯಾವ ಕಾರಣಕ್ಕೆ ಫಾರ್ಮ್ ಮಾಡಿದ್ರು, ಯಾವ ಇಸ್ವಿಯಲ್ಲಿ ಫಾರ್ಮ್ ಮಾಡಿದ್ರು, ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಂಡಿದ್ರು, ಈ ಮಾಹಿತಿಗಳು ನಿಮಗೆ ಗೊತ್ತಿರಬೇಕಾಗತ್ತೆ. ಭಾರತದಲ್ಲಿ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳ ಕುರಿತಂತೆ ಇವರ ನಿರ್ಣಯ ಅಂತಿಮವಾಗುತ್ತೆ. ಯಾರ ನಿರ್ಣಯ ಅಂತಿಮವಾಗುತ್ತೆ? ಸುಪ್ರೀಂ ಕೋರ್ಟ್ನ ನಿರ್ಣಯ ಅಂತಿಮವಾಗುತ್ತೆ. ರಾಜ್ಯಸಭೆಯಲ್ಲಿ ಚರ್ಚೆಯಲ್ಲಿರುವ ಮಸೂದೆ ಮತ್ತು ಲೋಕಸಭೆಯಿಂದ ಅಧಿಕೃತವಾಗಿರದ ಮಸೂದೆಯು ಲೋಕಸಭೆಯ ವಿಸರ್ಜನೆಯಿಂದ ಮಸೂದೆ ಅಂತ್ಯವಾಗುವುದಿಲ್ಲವೆಂದು ಕೆಳಗಿನ ಯಾವ ವಿಧಿಯು ವಿವರಿಸುತ್ತದೆ? PSI ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಪ್ರಶ್ನೆ ಇದು. ಸರಿಯಾದ ಉತ್ತರ 107/4 ಈ ವಿಧಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೆ. ಸಂಸತ್ತು ಅಂಗೀಕರಿಸಿದ ಸಾಮಾನ್ಯ ಮಸೂದೆಯನ್ನು ರಾಷ್ಟ್ರಪತಿಗಳು ಮರುಪರಿಶೀಲನೆಗಾಗಿ ಸಂಸತ್ತಿಗೆ ಹಿಂತಿರುಗಿಸುತ್ತಾರೆ. ಇದನ್ನು ಯಾವುದೇ ಬದಲಾವಣೆ ಇಲ್ಲದೆ ಸಂಸತ್ತು ಮತ್ತೆ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳುಹಿಸಿದರೆ ಮುಂದೆ ಅವರು ಏನು ಮಾಡ್ಬೋದು ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರಪತಿಗಳು ಒಪ್ಪಿಗೆಯನ್ನು ನೀಡಬಹುದಾಗಿರುತ್ತೆ ನೇರವಾಗಿ. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸಂಸತ್ತಿನ ಯಾವುದೇ ಸದನವು ಕಾರ್ಯಕಲಾಪ ನಡೆಸಲು ಆ ಸದನದಲ್ಲಿ ಅಧ್ಯಕ್ಷರನ್ನು ಸೇರಿಸಿ 10ರ ಒಂದು ಭಾಗದಷ್ಟು ಸದಸ್ಯರು ಹಾಜರಿರಬೇಕು. ಹಾಗಾದರೆ ರಾಜ್ಯಸಭೆಯಲ್ಲಿ ಕನಿಷ್ಠ ಎಷ್ಟು ಜನ ಸದಸ್ಯರಿದ್ದರೆ ಕೋರಂ ಎಂದರ್ಥ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 25 ಜನ ಸದಸ್ಯರು ಇರಲೇಬೇಕಾಗತ್ತೆ. ಯಾಕೆಂದರೆ 250 ಜನ ಸದಸ್ಯರಲ್ವಾ ಮ್ಯಾಕ್ಸಿಮಮ್ ರಾಜ್ಯಸಭೆಗೆ. 10ರ ಒಂದು ಭಾಗ ಅಂದರೆ 250ರ ಒಂದು ಭಾಗ ಅಂದರೆ 25 ಆಗುತ್ತೆ. ಸೊ 10ರಲ್ಲಿ ಒಂದು ಭಾಗ ಅಂದರೆ 250ರಲ್ಲಿ ಒಂದು ಭಾಗ 25 ಆಗುತ್ತೆ. ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿದೆ ಎಂಬುದನ್ನು ಗುರುತಿಸಿ ಈ ಪ್ರಶ್ನೆ. ಸೊ 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜ್ಯ ಸರ್ಕಾರ ಭಾಗ 6 ಅನ್ನೋದು ಸರಿಯಾಗಿ ಜೋಡಣೆಯಾಗಿದೆ ಉಳಿದಂಥವುಗಳಲ್ಲಿ.
ಸೊ ಮುಂದಿನ ಪ್ರಶ್ನೆ ನೋಡೋಣ. ಆಸ್ತಿಯ ಹಕ್ಕನ್ನು ಸಂವಿಧಾನದಿಂದ ತೆಗೆದು ಹಾಕಿದಂಥ ತಿದ್ದುಪಡಿ ಯಾವುದು? ಬಹಳಷ್ಟು ಸಲ ಎಕ್ಸಾಮಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸರಿಯಾದ ಉತ್ತರ 44ನೇ ತಿದ್ದುಪಡಿ. ಈ ವಿಡಿಯೋದ ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ಯಾವ ಇಸ್ವಿಯಲ್ಲಿ 44ನೇ ತಿದ್ದುಪಡಿಯನ್ನು ಮಾಡಲಾಯಿತು ಅಂತ ಕಾಮೆಂಟ್ ಮಾಡಿ. ಆಸ್ತಿಯ ಹಕ್ಕು, ಶಿಕ್ಷಣದ ಹಕ್ಕು, ಈ ಅಮೆಂಡ್ಮೆಂಟ್ಗಳು ಬಹಳ ಇಂಪಾರ್ಟೆಂಟ್ ಆಗಿರುವ ಅಮೆಂಡ್ಮೆಂಟ್ಗಳು. ಮತ್ತೊಂದು ಅಮೆಂಡ್ಮೆಂಟ್ ಇದೆ, ಮತದಾನದ ವಯಸ್ಸನ್ನು 21ರಿಂದ 18 ವರ್ಷಕ್ಕೆ ಇಳಿಸಿದಂಥ ಅಮೆಂಡ್ಮೆಂಟು, ಅದು ಕೂಡ ಇಂಪಾರ್ಟೆಂಟು. ಬಹಳಷ್ಟು PC ಪರೀಕ್ಷೆಗಳಲ್ಲಿ ರಿಪೀಟ್ ಆಗಿದ್ದು ಬರ್ತಾ ಇರ್ತವೆ. ಯಾವ ತಿದ್ದುಪಡಿ ಮೂಲಕ ದೆಹಲಿಗೆ ವಿಶೇಷ ಸ್ಥಾನಮಾನ ನೀಡಿ ರಾಷ್ಟ್ರೀಯ ರಾಜಧಾನಿಯನ್ನಾಗಿ ಘೋಷಣೆ ಮಾಡಲಾಗಿದೆ ಅನ್ನೋದು ಮುಂದಿನ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ 69ನೇ ತಿದ್ದುಪಡಿ. ಹಣಕಾಸು ಆಯೋಗದ ರಚನೆಗೆ ಅವಕಾಶ ಕಲ್ಪಿಸುವ ಭಾರತ ಸಂವಿಧಾನದ ವಿಧಿ. ತುಂಬ ಸಲ ಎಕ್ಸಾಮಲ್ಲಿ ಪ್ರಶ್ನೆ ಬಂದಿದೆ, ಮುಂದೆ ಕೂಡ ಬರುವ ಸಾಧ್ಯತೆಗಳಿವೆ. 280ನೇ ವಿಧಿ. ಈ ಕೆಳಗಿನ ಯಾವ ರಾಜ್ಯವನ್ನು ಬೇರ್ಪಡಿಸಿ ಹರಿಯಾಣ ರಾಜ್ಯವನ್ನು ರಚನೆ ಮಾಡಲಾಗಿದೆ? ಮುಂದಿನ ಪ್ರಶ್ನೆ ಪಂಜಾಬ್ ರಾಜ್ಯ. ಗಜ್ನಿ ಮಹಮ್ಮದ್ಗೆ ಸಂಬಂಧಪಟ್ಟ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಮುಂದಿನ ಪ್ರಶ್ನೆ ಇದೆ. ಸಂಪತ್ತಿನ ಬಗ್ಗೆ ಅತಿಯಾದ ವ್ಯಾಮೋಹವನ್ನು ಹೊಂದಿದ್ದನು, ಸರಿಯಿದೆ. ಭಾರತದ ಸಂಪತ್ತನ್ನು ಲೂಟಿ ಮಾಡುವ ಘನ ಉದ್ದೇಶವನ್ನು ಹೊಂದಿದ್ದನು, ಸರಿಯಾಗಿದೆ. ಸಾಮ್ರಾಜ್ಯವಾದಿಯಾಗಿರಲಿಲ್ಲ ಅನ್ನೋದು ಕೂಡ ಸರಿಯಾಗಿದೆ. ಮೇಲಿನ ಎಲ್ಲವೂ ಸರಿ. ಆಪ್ಷನ್ 4 ಸರಿಯಾದಂಥ ಉತ್ತರ. ಬಾಗ್ದಾದ್ ಖಲೀಫ್ನಿಂದ ಮಾನ್ಯತೆ ಪಡೆದ ಮೊದಲ ದೆಹಲಿ ಸುಲ್ತಾನ ಯಾರು ಅಂತ ಮುಂದಿನ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಇಲ್ತಮಸ್. ಭಾರತದಲ್ಲಿ ಯಾವ ಸಂಸ್ಥೆಯು ಸಹಕಾರಿ ಬ್ಯಾಂಕ್ಗಳನ್ನು ನಿಯಂತ್ರಣ ಮಾಡುತ್ತೆ ಅಂತ ಮುಂದಿನ ಪ್ರಶ್ನೆ ಇದೆ. ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ.